ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Seller. ಇದೊಂದು ಗಾಡಿ ಬಂದಿದೆ, Swaraj mini tractor 724, 2023 ಮಾಡಲ್ ಗಾಡಿ. ಗಾಡಿ ಓನರ್ಶಿಪ್ ಎಷ್ಟೈತೆ ನೋಡೋದು ನೋಡಿದ್ರೆ ಸಿಂಗಲ್ ಓನರ್ ಗಾಡಿ ಇದು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್, FC ಎಲ್ಲ ರನ್ನಿಂಗ್ ಇದೆ. ಇನ್ನು ಬಾಡಿ ಕೂಡ ಕಟ್ಸಿಲ್ಲ ಗಾಡಿಗೆ. ಇದು 24 HP ಬರ್ತದೆ ನಿಮಗೆ, 24 HP. Tyre condition ನೋಡ್ತಾ ಇರ್ಬೋದು ನೀವೇ ಫೋಟೋದಲ್ಲಿ. ಟೈರ್ ಕಂಡೀಷನ್ ಎಲ್ಲ ನೀಟಾಗೈತೆ ಗಾಡಿದು. ಮತ್ತು ಇಂಜಿನ್ ಒಂದೇನೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಸಾಮಾನೇನಿಲ್ಲ, ಇಂಜಿನ್ ಅಷ್ಟೇ ಕೊಡ್ತಾ ಇರೋದು. ಗಾಡಿ ಓಡಿರೋದು ಕೇವಲ 280 ಗಂಟೆ ಅಷ್ಟೇ, 280 ಗಂಟೆ ರನ್ನಿಂಗ್ ಆಗಿದೆ. ಗಾಡಿಯಲ್ಲಿ ಫೀಚರ್ಸ್ ಬಂದು ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾನೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಐತೆ ಇದು ಗಾಡಿದು. ಆಯಿಲ್ ಬ್ರೇಕ್ ಕೊಟ್ಟಿದ್ದಾರೆ, ಆಯಿಲ್ ಕ್ಲಚ್ಚು. ಇದು ಲೊಕೇಶನ್ ಇರೋದು ಬಂದು ಗಾಡಿ ಬಿಜಾಪುರ, ಬಿಜಾಪುರ ಲೊಕೇಶನು. ಲೋನ್ ಆಪ್ಷನ್ ಕೂಡ ಐತೆ ಗಾಡಿಗೆ. ಇದಕ್ಕೆ ಪ್ರೈಸ್ ಹೇಳ್ತಿರೋದು ಬಂದು 4.80. 4.80 ಫೈನಲ್ ಅಲ್ಲ, ನೆಗೋಷಿಯೇಟ್ ಮಾಡ್ತಾರೆ. 4.80 ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ನಮ್ಮ ಚಾನಲ್ಗಳಿಂದ ಹೋದರೆ ನೋಡಿ, ಯಾರಾದರೂ ಬೇಕಾಗಿರೋ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀನಿ ಟೈಟಲಲ್ಲಿ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಇದೇ ಥರ ಚಾನಲ್ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you.